ಎಲ್ಲರಿಗೂ ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. ಈ ಲೊಕೇಶನಲ್ಲಿ ಇದು ನಂದು ಲಾಸ್ಟ್ ವ್ಲಾಗೇ ಇರಬೇಕು, ಯಾಕಂದರೆ ನಾಳೆಯಿಂದ ನಾನು ಪಿ ಜಿ ಶಿಫ್ಟ್ ಆಗಿಬಿಡ್ತೇನಲ್ಲ. ಸೊ ಇವಾಗ ಯಾಕೋ ಟೈಮ್ ಆಗ್ತಾ ಆಗ್ತಾ ಇವತ್ತು ಬೇಡ ಅನಿಸ್ತಿದೆ, ನಾಳೆ ಹೋಗೋಣ ಪಿ ಜಿಗೆ ಅಂತ ನನ್ನ ಮೈಂಡ್ ಸೆಟ್ ಒಂಥರ. ಸೊ ನೋಡೋಣ, ಇವಾಗ ಹಂಡ್ರೆಡ್ ಪರ್ಸೆಂಟ್ ಒಂದು ಕನ್ಫರ್ಮ್ ಇಲ್ಲ ಹೋಗಲ್ಲ ಅಂತ. ಸೊ ಆದರೆ ಇವತ್ತೇ ಹೋಗ್ತೀನಿ, ನೋಡಿಬಿಟ್ಟು ಹೇಳ್ತೀನಿ. ಟೈಮ್ ಬಂದು ಒಂಬತ್ತು ಗಂಟೆ ಆಗಿದೆ. ಸೊ ಹನ್ನೊಂದು ಗಂಟೆವರೆಗೂ ಮೆಟ್ರೋ ಇರುತ್ತಲ್ಲ, ಸೊ ಅದರಲ್ಲಿ ನಾನು ಹೋಗ್ತೀನಿ ಅಂತಿದ್ದೀನಿ. ನೋಡೋಣ, ಟೂ ಅವರ್ಸ್ ಟೈಮ್ ಇದೆ. ಸೊ ಅವರ್ಸ್ ಅಂದರೆ one and half hour. So ಅದರಲ್ಲಿ ಥಿಂಕ್ ಮಾಡಿಬಿಟ್ಟು ನೋಡಬೇಕು. ಎಗ್ ರೈಸ್ ಕಬಾಬ್ ಇದೆಯಾ? ಎಷ್ಟಣ್ಣ?
ನೂರು ರೂಪಾಯಿ ಎಗ್ ರೈಸ್ ಕಬಾಬ್.
ಹಾಫಾ ಕಬಾಬು?
ಹಾಫ್ ಕಬಾಬು ಒಂದು ರೈಸ್.
ಹಾಂ ಕೊಡಿ.
ಹಾಫ್ ಕಬಾಬ್ ಅಂದ್ರೆ ನೂರು ಗ್ರಾಮ್ ಕಬಾಬ್.
ಫೈನಲಿ ಹೊರಡ್ತಾ ಇದ್ದೀನಿ ಗುರು, ಹೋಗ್ತಾ ಇದ್ದೀನಿ. ಸೊ ಈ ರೂಮ್ ಬಿಟ್ಟು ಮತ್ತೆ ಹೊಸ ಪಿ ಜಿಗೆ ಹೋಗ್ತಾ ಇದ್ದೀನಿ. ಲಗೇಜ್ ಎತ್ಕೊಂಡು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಹೋಗೋದು ಹಂಗಾಗ್ಬಿಟ್ಟಿದೆ. ಯಪ್ಪೋ, ಹೆವಿ ವೆಯ್ಟ್ ಇದೆ ಗುರು. ಅವತ್ತು ಬೇರೆ ಇಲ್ಲಿಂದ ಫ್ರೆಂಡ್ ತಗೊಂಡೋದ ಸಚಿನು, ಗೊತ್ತಾಗಿಲ್ಲ, ಇವತ್ತು ಗೊತ್ತಾಗ್ತಾ ಇದೆ ವೆಯ್ಟು. ಮೆಟ್ರೋದಲ್ಲೂ ಹಲವು ಇದೆಯಾ ಗೊತ್ತಿಲ್ಲ ಈ ಥರ ವೆಯ್ಟು, ಮತ್ತು ಎಷ್ಟೊತ್ತಿಗೆ ಇರುತ್ತೆ ಅದು ಗೊತ್ತಿಲ್ಲ. ಬನ್ನಿ ಹೋಗಿ ನೋಡೋಣ, ಮೆಟ್ರೋದಲ್ಲಿ ಹೋಗೋಣ ಅಂತಿದ್ದೀನಿ. ಇಲ್ಲ ಆಗಲ್ಲ ಅಂದರೆ ಬಸ್ಸಿಗೆ ಬರಬೇಕೀಗ. ಫೈನಲಿ ರೂಮ್ ಹತ್ರ ತಲುಪೋಕ್ಕಾಯಿತು. ಸೊ ಇಲ್ಲಿಂದ ಒಂದು ಸ್ವಲ್ಪ ನಡಿಬೇಕು, ಬನ್ನಿ ಹೋಗೋಣ, ತೋರಿಸ್ತೀನಿ. ಪ್ರಾಬಬ್ಲಿ ಪ್ರಾಪರಾಗಿ ನಾಳೆನೇ ತೋರ್ಸೋಕ್ಕಾಗೋದು ಅನ್ಕೋತೀನಿ. Night view from our room ಹೆಂಗಿದೆ ನೋಡಿ, ಇಲ್ಲಿಂದ ವ್ಯೂ ಸಖತ್ತಾಗಿದೆ. ನನ್ನ ಫೋನಲ್ಲಿ ಕ್ಯಾರಿ ಆಗ್ತಾಯಿಲ್ಲ, ಅಂದರೆ ಕ್ಯಾಪ್ಚರ್ ಆಗ್ತಿಲ್ಲ. ಸೊ ಫೈನಲಿ ರೂಮ್ಗೆ ತಲುಪಿದ್ದೀನಿ. ನಾನು ಸಿಗ್ತೀನಿ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ. Take care, bye bye.
Vote ಬತ್ತೀಯಾ? ಟಾಟಾ.